ಓಕೆ, ಇವತ್ತು ನಾವು ದಿಂಡಿಗಲ್ ತಲಪಾಕಟ್ಟಿಗೆ ಊಟಕ್ಕೆ ಅಂತ ಬಂದ್ವಿ. ಸೊ ಹಂಗೆ ಒಂದು ರಿವ್ಯೂ ಅಂದರೆ ಇಲ್ಲಿ ತುಂಬ ಜನ ಮಾಡಿಲ್ಲ ದಿಂಡಿಗಲ್ ತಲಪಾಕಟ್ಟಿ ರೆಸ್ಟೋರೆಂಟ್ನ. ಸೊ ನಾವು ಮಾಡೋಣ ಅಂದ್ಬಿಟ್ಟು ಏನೇನು ತರ್ಸ್ಕೊಂಡಿದ್ದೀವಿ ಅಂದರೆ ನೂಲು ಪರೋಟ. ಇದು ಮೊದಲಿಗೆ ಇದು ನೂಲು ಪರೋಟ. ಸೊ ಫುಲ್ಲು ನೂಲು ಹಿಂಗಿರುತ್ತೆ ಅಂದರೆ ಅಷ್ಟು ಬಿಡಿಬಿಡಿಯಾಗಿರುತ್ತೆ. ಇದು ಬಂದ್ಬಿಟ್ಟು ಅಂಜಲ್ ಫಿಶ್ ತವಾ ಫ್ರೈ. ಸೊ ಇದು ಬಂದ್ಬಿಟ್ಟು ನಲ್ಲಿ ನಲ್ಲಿ ಏನಿದು ನಲ್ಲಿ ಮಟನ್ ನಲ್ಲಿ ಫ್ರೈ.
ಅಲ್ಲಿ ಮಟನ್
ಸೊ ಇವಾಗ ಫಸ್ಟ್ ನಲ್ಲಿ ಮಟನ್ ಫ್ರೈನ ಟೇಸ್ಟ್ ಮಾಡೋಕ್ಕೆ ಹೋಗ್ತಿದ್ದೀನಿ. ಇದು ಮಟನ್ ಬಿರಿಯಾನಿ, ಇದು ಮಟನ್ ಬಿರಿಯಾನಿ. ಸೊ ಈಗ ಫಸ್ಟು ಇದನ್ನು ಟ್ರೈ ಮಾಡೋಣ. ಸೊ ಇದು ಆಲ್ರೆಡಿ ನಾನು ತಿಂದಿದ್ದೀನಿ, ಅದು ನನಗೆ ಸಖತ್ ಇಷ್ಟ ಆಯ್ತು, ಅದಕ್ಕೆ ವೇಣುಗೆ ತಿನ್ನು ಅಂತ ಕರ್ಕೊಂಬಂದೆ. ನೂಲ್ ಪರೋಟ ಇದನ್ನ ಸಕ್ಕದಾಗಿ ಏನು ಬಿಡಿ ಬಿಡಿಯಾಗಿ ಮಾಡಿರ್ತಾರೆ. ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿರ್ತಾರೆ, ಅದೇ ಅದಕ್ಕೆ ಟೇಸ್ಟ್ ಒಂಥರ ಡಿಫ್ರೆಂಟ್. ಅಂದರೆ ನಾವು ಯಾವತ್ತೂ ಎಲ್ಲೂ ತಿಂದಿರಲ್ಲ, ಅಂದರೆ ಕರ್ನಾಟಕ ಸೈಡವರು ಈ ಥರ ಟೇಸ್ಟ್ ಮಾಡಬೇಕು ಅಂದರೆ ನಾವು ಅಂದರೆ ಮಂಗಳೂರು ಆ ಸೈಡ್ ಮಾಡ್ತಾರಲ್ಲ, ಸೊ ಅವ್ರು ಪರೋಟ ಮಾಡಲ್ಲ ಅನ್ಕೊಂತೀನಿ, ಬಟ್ ಇದಕ್ಕೆ ಪರೋಟಾಗೆ ಕೊಬ್ಬರಿ ಎಣ್ಣೆ ಹಾಕಿರ್ತಾರೆ. ಹ್ಞೂ ಸೊ ಇದು ಮಟನ್ನು ಹೆವಿ ಬಿಸಿ, ಆದರೆ ಸಖತ್ ಬೆಂದೈತೆ. ಇದರಲ್ಲಿ ಚಕ್ಕೆ ಚಕ್ಕೆ ಲವಂಗದ ಫ್ಲೇವರ್ ಜಾಸ್ತಿ. ಸೊ ಮಟನ್ ನಲ್ಲಿ ಮೂಳೆ ಇದಕ್ಕೆ, ಬಟ್ ಚೆನ್ನಾಗಿದೆ ಫ್ರೈ, ಟೇಸ್ಟ್ ಚೆನ್ನಾಗಿದೆ, ಬಟ್ ಅದು ಜಾಸ್ತಿ ಆಯಿತು ಚಕ್ಕೆ ಲವಂಗ ಟೇಸ್ಟ್. ಓಕೆ, ಈಗ ನಾನು ಅಂಜಲ್ ಅಂಜಲ್ ಅಂದರೆ ಸೀರ್ ಫಿಶ್ ಫ್ರೈನ ಟ್ರೈ ಮಾಡ್ತೀನಿ. ಅಂದರೆ ಹಿಂಗಿರುತ್ತೆ ಸ್ಲೈಸ್, ಅಂದರೆ ಸ್ವಲ್ಪ ಪರವಾಗಿಲ್ಲ, ಬೇರೆ ಕಡೆ ಹೋಲಿಸಿದ್ರೆ ದಪ್ಪಗೆ ಇದೆ. ನೋಡು ಫಿಶ್ ಎಷ್ಟು ದಪ್ಪ ಇದೆ, ಅಂದರೆ ಚಿಕ್ಕದೇ ಬಟ್ ಮಸಾಲೆ ಎಲ್ಲ ಸೇರಿ ದಪ್ಪ ಕಾಣುತ್ತೆ.
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ?
ಓಕೆ, ಅಂದರೆ ಮನೇಲಿ ಮಾಡ್ದಂಗೆ ಇದಕ್ಕೆ ಜಾಸ್ತಿ ಏನು ಹಾಕಿಲ್ಲ, ಉಪ್ಪು ಮತ್ತು ಖಾರದ ಪುಡಿ ಅರ್ಶಿನದ ಪುಡಿ ಹಾಕಿದ್ದಾರೆ ಅಷ್ಟೇ. ಸೊ ಅದು ಟೇಸ್ಟಲ್ಲೇ ಗೊತ್ತಾಗುತ್ತೆ.
ಸೊ ಲೈಮ್ ಸೋಡಾ ಹುಳಿ ಹುಳಿ ಐತಲ್ಲ.
ಹ್ಞೂ ಚೆನ್ನಾಗೈತೆ. ಓಕೆ, ಈಗ ವೇಣು ತಿನ್ಬಿಟ್ಟು ಟೇಸ್ಟ್ ಹೇಳ್ತಾನೆ.
ಓಕೆ, ಇವಾಗ ನಾನು ಮಟನ್ ಬಿರಿಯಾನಿ. ಸೊ ಫಸ್ಟು ನಾನು ಪರೋಟ ತಿನ್ನಬೇಕು, ಅದಕ್ಕೆ ಸ್ವಲ್ಪ ಹಾಕೊಂಡಿದ್ದೀನಿ ರೈಸು ಟೇಸ್ಟ್ ಹೇಳೋದಕ್ಕೆ. ಅರ್ಜುನು ತಲಪಾಕಟ್ಟಿ ಬಿರಿಯಾನಿ ನೀನು ತಿಂದಿಲ್ಲಲ್ಲ, ನಾನು ಒಂದಿನೂ ತಿಂದಿರಲಿಲ್ಲ ತಲಪಾಕಟ್ಟಿ ಬಿರಿಯಾನಿ. ಅರ್ಜುನು ಬಾ ತಿನ್ನು ಸಖತ್ತಾಗಿರುತ್ತೆ ಅಂತ ಕರ್ಕೊಂಬಂದ. ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ, ಚಕ್ಕೆ ಲವಂಗ ಜಾಸ್ತಿ.
ಆಗ್ಲಿಲ್ವಾ? ಇನ್ನು ಇವತ್ತು ಹೆಂಗೆ ಮಾಡೋರು ಗೊತ್ತಿಲ್ಲ, ಬಟ್ ನಂಗೆ ಸಖತ್ ಇಷ್ಟ ತಲಪಾಕಟ್ಟಿ.
ಅಲ್ಲ ಓಕೆ, ಆದರೆ ಅಷ್ಟು ಕೆಟ್ಟದಾಗೇನಿಲ್ಲ, ತಿನ್ಬೋದು, ಚೆನ್ನಾಗಿದೆ, ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ.
ಹೌದಾ? ತಿನ್ನಪ್ಪ ಆಯಿತು.
ಓಕೆ, ನೂಲು ಪರೋಟ ತಿಂದು ಆಮೇಲೆ ಇವಾಗ ಎಲ್ಲ ತಿಂದಾಯಿತು. ಇನ್ನು ಅಲ್ಲ ಎಲ್ಲ ಟೇಸ್ಟ್ ಹೇಳಾಯಿತು. ಇನ್ನು ಎಲ್ಲ ತಿಂದು ಕುಡಿದು ಕೆಳಗಡೆ ಹೋಗಿ ಸಿಗ್ತೀವಿ ನಿಮಗೆ. ಓಕೆ, ನಾವು ಇವಾಗ ಎಲ್ಲಿಗೆ ಬಂದಿದ್ದೀವಿ ಅಂದರೆ ಲೂಲು ಮಾಲ್. ಲೂಲು ಮಾಲ್ಗೆ ಒಳ್ಳೆ ಏನಂತಾರೆ ಜೋಶಲ್ಲಿ ಬಂದ ಅರ್ಜುನ್.
ಜೋಶಲ್ಲಿ ಬಂದು
ಏನಕ್ಕೆ ಅಂದರೆ ಬಟ್ಟೆ ತಗೊಳ್ಳೋಣ, ಝುಡಿಯೋದಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದ್ದಾವೆ ಅಂದ್ಬಿಟ್ಟು ಬಂದ. ಅದು ಒಳ್ಳೊಳ್ಳೆ ಕಲೆಕ್ಷನ್ನಲ್ಲಿ ಫುಲ್ ಓವರ್ಸ್ ಇರುತ್ತೆ ಅಂತ ಬಂದ. ನೋಡಿದ್ರೆ ಫುಲ್ ಓವರೇ ಇಲ್ಲ.
ಫುಲ್ ಓವರ್ ಇಲ್ಲ,
ಸಾಪುಗ ಅವನೇ ಆಚೆ ಬಂದು ನಿಂತ್ಕೊಂಡು ಸಾಪುಗ್ ನಿಂತವನೆ.
ಬೇರೆ ಕಡೆ ನೋಡ್ತೀನಿ.
ಸೊ ಅವನಲ್ಲಿ ಅವನ ಹತ್ರನೇ ಮಾತಾಡ್ಸೋಣ ಬನ್ನಿ. ಏನ್ ಅನ್ಸ್ತಿದೆ ನಿನಗೆ ಫೀಲು?
ಏನಿಲ್ಲ, ಪಕ್ಕದಲ್ಲೇ ವೆಸ್ಟ್ ಸೈಡ್ ಐತಲ್ಲ, ಅಲ್ಲಿ ಹೋಗ್ತೀನಿ ಈಗ ಅನ್ಸ್ತೈತೆ ಫೀಲ್. ಓಕೆ ಬಾ.
ಏನೋ ಮಾಡ್ತಾವನಲ್ಲ ತರ್ಲೆ ಆಟಗಳನ್ನ. ಏನ್ ಮಾಡೋದು ಏನ್ ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು ಓಡೋಗ್ಬಿಡ್ಲ.
ಜೂಡಿಯೋ ಆಕ್ಚುಲಿ ಆಕ್ಚುಲಿ ಜೂಡಿಯೋ ಬರೋಕ್ಕೂ ಮುಂಚೆ ನಾನು ವೆಸ್ಟ್ ಸೈಡಲ್ಲೇ ತಾಳ್ತಿದ್ದಿದ್ದು ಬಟ್ಟೆಗಳು.
ಆ್ಯಕ್ಚುಲಿ ಝೂಡಿಯೋದಲ್ಲೇ ಚೆನ್ನಾಗಿರೋದು, ಆದರೆ ಅಲ್ಲಿ ಎಲ್ಲ ಅಣ್ತಮ್ದಿರ್ತಾರೆ, ಎಲ್ಲರೂ ಹಾಕೊಂಡ್ಬಿಡ್ತಾರೆ. ಒಂದೇ ಥರ ನೂರು ಜೊತೆ ಇರುತ್ತೆ ಬಟ್ಟೆಗಳು.
ಕ್ಲೀನಿಂಗ್ ಆಗ್ಬಿಡುತ್ತೆ, ಅದಕ್ಕೆ ಬೇಡ ಅಂದ್ಬಿಟ್ಟು ವೆಸ್ಟ್ ಸೈಡ್ಗೆ ಹೋಗ್ತಿದ್ವಿ ಈಗ.
ಓಕೆ, ಇವಾಗ ಹೋಗೋಣ ಬನ್ನಿ ವೆಸ್ಟ್ ಸೈಡ್ಗೆ. ನಾನು ನೋಡೋಷ್ಟು ನೋಡ್ಬಿಟ್ಟು ಓಡೋಗ್ಬಿಡ್ತೀನಿ. ಸೊ ವೆಸ್ಟ್ ಸೈಡಲ್ಲೂ ನಮಗೆ ಪುಲೋವರ್ ಸಿಗಲಿಲ್ಲ. ಅಜ್ಜ ಫೇಸ್ ತೋರ್ಸು.
ಬೇರೆ ಬೇರೆ
ನಾಳೆ ಆ್ಯಕ್ಚುಲಿ ರೀಲ್ಸ್ ಮಾಡಬೇಕು ಅಂದ್ಬಿಟ್ಟು ಅದನ್ನ ಹುಡ್ಕಾಡ್ತವನೇ, ಸಿಗ್ತಾ ಇಲ್ಲ. ಏನ ಈಗ ಇಲ್ಲಿಗೆ ಎಂಡ್ ಮಾಡ್ತೀಯಾ ಇಲ್ಲಾಂದ್ರೆ ಹೆಂಗೆ? ಹಾಂ
ಸಿಕ್ಕಿಲ್ಲ ಅಂದ್ರೆ ಬೇರೆ ಬಟ್ಟೆ ಹುಡುಕ್, ಅದು ಸಿಕ್ಕಿಲ್ಲ ಅಂದ್ರೆ ಬೇರೆ ಬಟ್ಟೆ ಹುಡುಕ್ತೀನಿ.
ಸರಿ ಹೋಗೋಣ, ನಾಳೆ ನೋಡೋಣ ನೋಡು.
ಚೆನ್ನಾಗಿಲ್ಲ ಅದು, ನಿಜ ಚೆನ್ನಾಗಿಲ್ಲ.
ಚೆನ್ನಾಗಿತ್ತು.
ಏ ಚೆನ್ನಾಗಿಲ್ಲ ನಿಜವಾಗ್ಲು.
ಏ ನಾಳೆ ಆಗಲ್ಲ ನನಗೆ, ಇವತ್ತು ಬೇಕು.
ಬೇಕು ಅಂದರೆ ಏನು ಮಾಡ್ತೀಯ ಮತ್ತೆ?
ಬೇರೆ ಕಡೆ ತಗೊಳ್ತೀನಿ.
ಬೇರೆ ಕಡೆ ಇಷ್ಟೊತ್ತಿನಲ್ಲಿ ಎಲ್ಲಿ ಸಿಗುತ್ತೆ ಇವಾಗ? ಫಾಲೋ ಗೀಲೋ ಎಲ್ಲ ಇಲ್ಲ, ಇವಾಗ ಹೋಗೋದು. Okay Arjun, you take care and good bye bye.
Blackberry try ಮಾಡೋಣ. ಬ್ಲ್ಯಾಕ್ಬೆರಿ ಬ್ಲ್ಯಾಕ್ಬೆರಿಯಲ್ಲಿ ಟ್ರೈ ಮಾಡೋಣ ಬಾ. ಏನು ಕೊಲಂಬಿಯಾ
ಓಕೆ, ಇವಾಗ ಕೊಲಂಬಿಯಾದಲ್ಲಿ ಒಂದು ಸತಿ ಇದ್ದು ಅಜ್ಜು, ಇದು ಲಾಸ್ಟ್ ಅಜ್ಜು, ಕೊಲಂಬಿಯಾ ಲಾಸ್ಟು.
ಏ ಇಲ್ಲೆಲ್ಲ ಎಷ್ಟೈತೆ?
ಹಾಂ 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 ಕೊಲಂಬಿಯಾ ಇದು ಲಾಸ್ಟ್ ಇದು. ಇಲ್ಲಿ ನೋಡ್ಬಿಟ್ಟು ಹೋಗ್ತಾ ಇರೋದೇ ಇನ್ನು. ಓಕೆ, ಇವಾಗ ಕೊಲಂಬಿಯಾಗೆ ಬಂದಿದ್ದೀವಿ. ಇಲ್ಲಿ ಅವನಿಗೆ ಒಂದು ಡ್ರೆಸ್ಸು ಇಷ್ಟ ಆಗಿ ಪುಲ್ಲೋವರು ಇಲ್ಲ, ಅಷ್ಟೇನಿಲ್ಲ. ಓಕೆ, ಇವಾಗ ನೋಡಿ ಅವನು ತೋರಿಸ್ತೀನಿ. ಏನಾದ್ರು ಇಷ್ಟ ಆಯ್ತಾ? ಇಷ್ಟ ಆಯ್ತಾ ನಿಂಗೆ?
ದೊಡ್ಡದಾಯ್ತು.
ಇಲ್ಲಿ ಹ್ಞೂ ದೊಡ್ಡದಾಯ್ತು ಸ್ವಲ್ಪ. ಕೊಡ ಅವ್ರಿಗೆ, ಓಪನ್ ಮಾಡಿಕೊಡ್ತಾರೆ.
ಗೊತ್ತು ಅಲ್ಲ, ನನಗೆ ಗೊತ್ತು. ನೋಡ ಇದಿಲ್ಲ
ಯಾವುದು? ಹಾಂ, ಅದು ಚೆನ್ನಾಗೈತೆ. ಓಕೆ, ಇವಾಗ ಅದನ್ನು ಹಾಕೊಂಬರ್ಲಿ ನೋಡೋಣ. ಓಕೆ, ಇದೇ ಲಾಸ್ಟ್, ಇದೇ ಫೈನಲ್. ಇನ್ನು ಎಲ್ಲೂ ಕರ್ಕೊಂಡು ಹೋಗಲ್ಲ, ಏನು ಮಾಡಲ್ಲ. ಏನಂತೀಯ?
ಟೋನಿ
ಮುಚ್ಕೊಂಡ್ ಕೂತ್ಕೊ. ಅಷ್ಟೇ, ಇನ್ನು ಫಿನಿಶ್ ಆಯ್ತು. ಎಲ್ಲೂ ಸಿಗ್ಲಿಲ್ಲ ಅವ್ನು, ಅವ್ನು ಇಷ್ಟಪಡೋಂಥದ್ದು ಎಲ್ಲೂ ಸಿಗ್ಲಿಲ್ಲ. ಹೋಗ್ಲಿ, ನೀನು ನೋಡಿದ್ದ ಹೋಗ್ಲಿ ಇದರಲ್ಲಿ ಯಾವುದು ಝುಡಿಯೋದಲ್ಲಿ?
ಅಲ್ಲ ನೋಡೋಣ, ಅಂದ್ರೆ ಸಿಕ್ಕಿದ್ರೆ ಅಲ್ಲಿ ಜುಡಿಯೋದಲ್ಲಿ ಇರುತ್ತೆ ಅಂತ ಬಂದೆ, ಬಟ್ ಸಿಗ್ಲಿಲ್ಲ ಅಲ್ಲ.
ಝುಡಿಯೋ, ಕೊಲಂಬಿಯಾ, ವೆಸ್ಟ್ ಸೈಡು ಮೂರು ಸುತ್ತಾಡಿಸ್ಬಿಟ್ಟ, ಎಲ್ಲೂ ಸಿಗ್ಲಿಲ್ಲ. ಆಲ್ಮೋಸ್ಟ್ ಇವನಿಗೇನೆ ಒನ್ ಅವರ್ ಆಗೋಯ್ತು. ಇವಾಗ ನಾವು ಪೇಪೆ ಫಿಲಮ್ ನೋಡೋಣ ಅಂತ ಬಂದಿರೋದು. ಹೋಗಿ ಪೇಪೆ ಮೂವಿ ನೋಡಿಕೊಂಡು ಫಿಲಮ್ ಹೇಗಿದೆ ಏನು ಅಂದ್ಬಿಟ್ಟು ನೋಡಿ, ನಮಗೂ ಇಷ್ಟ ಆದರೆ ನಿಮ್ಗೆ ಹೇಳ್ತೀವಿ, ನೀವು ಹೋಗಿ ನೋಡಿ. ಓಕೆ, ಇವಾಗ ನಾವು ಇನ್ನು ಮೂವಿಗೆ ಹೋಗ್ತೀವಿ. ಮೂವಿ ನೋಡಾದ್ಮೇಲೆ ಮತ್ತೆ ಸಿಗ್ತೀವಿ ನಿಮಗೆ ಇನ್ನು ಮನೆಯಲ್ಲಿ. ಹಾಂ, ಆ ರೋಡಲ್ಲಿ ಹೋಗ್ತಾ ಸಿಗ್ತೀವಿ, ನೋಡೋಣ.
ಸೊಪ್ಪು
ಇಷ್ಟೊತ್ತು ಅಮ್ಮ ಡ್ಯಾಡಿ ಜಗಳ ಆಡ್ತಾ ಇದ್ರು, ನೋಡ್ಬೇಕಿತ್ತು ನೀವು.
ಅದಕ್ಕೆ ಅಮ್ಮ ನೋಡಿ ಅನ್ಕೊಳಮ್ಮ ಡ್ಯಾಡಿನ
ಅಮ್ಮ ಅದಕ್ಕೆ ನೋಡೋದು ಹೆಂಗ್ ಕೂತೈತೆ ಅಮ್ಮ. ಅಂಟ್ಕೊ ಡ್ಯಾಡಿನ.
ಏ ಹೋಗಲೆ.
ಅಂಟ್ಕೊಳ್ಳಲ್ವೇನಮ್ಮ?
ಬಾರೆ ಹೋಗ್ಲಿ, ಬಾರಮ್ಮ ಆಯ್ತು ಹೋಗ್ಲಿ ಬಾರೋ ಜಾಣ ಪುಟ್ಟಿ.
ಏ ಸುಮ್ಮನಿರಯ್ಯ. ಏ ಥು. ಹ್ಞೂ ಆಯ್ತು ಸುಮ್ಮನಿರು, ಆಯ್ತು ಸುಮ್ಮನಿರು.
ಮಕ್ಳಿಗೆ ಒಂಥರ ಖುಷಿ ಬರ್ತದೆ ಬಾ.
ನೀನು ಖುಷಿ ಪಡ್ಕೊಳಕ್ಕೆ ಮಕ್ಕಳು ಖುಷಿ ಪಡ್ತಾರೆ. ಇಷ್ಟೊತ್ತು ಅಮ್ಮ ಡ್ಯಾಡಿ ಕೈಯಲ್ಲಿ ರೀಲ್ಸ್ ಮಾಡಿಸಿ ಸಾಕು ಸಾಕಾಗೋಯ್ತು ನಮಗಂತೂ.
ಯಾಕಪ್ಪ ನಾವೇನು ಮಾಡ್ತೀವಿ?
ಹೌದಾ?
ಡ್ಯಾಡಿ ನಮ್ಮ ಡ್ಯಾಡಿ ಸಿಂಗಲ್ ಟೇಕ್ ಆರ್ಟಿಸ್ಟು, ಅಮ್ಮ ಮಾತ್ರ ಹಂಡ್ರೆಡ್ ಟೇಕ್ ಆರ್ಟಿಸ್ಟ್.
ಯಾವ ನೋಡು ತಲೆ ಸುತ್ತ.
ಅಯ್ಯೋ ಇವಾಗಾದ್ರೂ ಪರವಾಗಿಲ್ಲ, ಏನೋ ವ್ಲಾಗ್ ಮಾಡಿ ಮಾಡಿ ಕ್ಯಾಮ್ರಾದಲ್ಲಿ ಅಮ್ಮಂಗೆ ಅಭ್ಯಾಸ ಆಗೈತೆ. ಮುಂಚೆ ವ್ಲಾಗ್ ಮಾಡೋ ಸ್ಟಾರ್ಟಿಂಗ್ ಟೈಮಲ್ಲಿ ಆಗಿರ್ಬೋದು, ಅವಾಗೆಲ್ಲ ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು, ಅದು ಅದು ಗಾಬರಿಲಿ ಅಪ್ಪ. ನಾವಂತೂ ನಮ್ಮ ಅಮ್ಮನಿಗೆ ಗಾಬರಿ ಗುಂಡಮ್ಮ ಅಂತ ಹೆಸರು ಬಿಟ್ಟಿದ್ವಿ. ಅಲ್ವ ರಮ್ಮ? ಅಮ್ಮ
ಆಯ್ತು ಬಿಡಪ್ಪ, ಹೋಗ್ಲಿ,
ಅಮ್ಮ
ಏ, ಸುಮ್ಮನೆ ಇರೋ.
ಖುಷಿಯಾಗಿರೋದೇ ಜಾಣಪುಟಿ.
ಅಮ್ಮ ಡ್ಯಾಡಿ ರೊಮ್ಯಾನ್ಸ್ ನೋಡಿದ್ರ
ಏಯ್ ಸುಂಗಿರ,
ಅಮ್ಮ. ಓಕೆ, ಈಗ ರೀಲ್ಸ್ ಎಲ್ಲ ಮುಗೀತು. ಇಷ್ಟೊತ್ತು ರೀಲ್ಸ್ ಮಾಡಿ ಈ ರೀಲ್ಸ್ನ ನೀವು ನೋಡಬೇಕು ಅಂತ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಅರ್ಜುನ್ ಈಡಿಗ ವೆಂಕಿ ಕ್ರಿಶ್ ಈಡಿಗ ಅಂತ ಇರುತ್ತೆ, ಫಾಲೋ ಮಾಡ್ಕೊಬೇಕು. ಸೊ ಅಲ್ಲಿ ರೀಲ್ಸ್ ಬರುತ್ತೆ. ಓಕೆ, ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಒಂದೊಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ ಬಾಯ್ ಬಾಯ್
take it all you.
ಹೇಳ.
ತರಿಕೆ ಇನ್ನೂ ಯಾವಾಗ ಟ್ವೆಂಟಿ ಫೈವ್ ಕೆ ಮಾಡಿಸ್ತೀರಾ ಅಂತ ಕಾಯ್ತಾ ಇದೀವಿ. ನೀವು ಮಾಡ್ಸಂಗ್ ಕಾಣೆ ನಾನು. ನೀವು ಬೇಗ ಬೇಗ ಮಾಡಿಸಿ, ಬೇಗ ಬೇಗ ನಾವು ಖುಷಿ ಪಡ್ತೀವಿ. ಓಕೆ, ಇಷ್ಟ ಹೇಳ್ತಾ bye bye, take care, love you all.
Take care, love you all.
Okay, ನಮ್ಮ ಚೆರಿ ಆಲ್ರೆಡಿ ಹೇಳಿರ್ತಾರೆ,
Bye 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 ಮಾಡು.
ಗೊಂಬೆ ಬಿದೈತಲ್ಲ ನೋಡ್ತಾವನೆ.
Bye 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 bye.
okay, ನಮ್ಮ Cherry bye bye love you all ಎಲ್ಲ ಹೇಳಿರ್ತಾನೆ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Good night.